ಸಮಸ್ಯೆ ಬಂದಾಗ ನಾವು ಗಮನಿಸ್ತಾ ಇರ್ತೀವಿ ಮೀಡಿಯಾ ಮುಖಾಂತರ. ಅಲ್ಲಿ ಕೂಡ ಕನ್ನಡದಲ್ಲಿ ಶಿಲಾನ್ಯಾಸ ಇದೆ. ನಮ್ಮ ಸನಾತನ ಧರ್ಮ ಇರಾನ್ ಇರಾಕ್ವರೆಗೆ ಇತ್ತು, ಕನ್ನಡ ಎಲ್ಲಿವರೆಗಿತ್ತು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ನಾವು ಮರಾಠಿ, ಕನ್ನಡ, ಹಿಂದಿ ಏನೋ ಬದ ಬಡದಾಡ್ತಿರ್ತೀವಿ. So we should proud. Kannada ಅಷ್ಟೊಂದು ಅವತ್ತು ಪ್ರಚಲಿತವಾಗಿತ್ತು. ಕೆಲವು ಲೇಖನಗಳಲ್ಲಿ ಉಲ್ಲೇಖ ಇದೆ, ತೆಲುಗು ಮತ್ತು ಕನ್ನಡ ಒಂದೇ ಲಿಪಿ ಇತ್ತು ಅಂತೇಳಿ. ಪೂಜ್ಯರು ತೆಲುಗು ಅವ್ರಿಗೆ ಗೊತ್ತಿದೆ, ಅವರು ಹೇಳಬಹುದು ಬಹುತೇಕ ತಮಗೆ. ಅದನ್ನು ಏನೋ ಪೊಲಿಟಿಕ್ಸ್ ಆಗಿ ಕನ್ನಡ ಲಿಪಿ ಬೇರೆ ಆಯಿತು, ತೆಲುಗು ಲಿಪಿ ಬೇರೆ ಆಯಿತು. ಇದು ದುರ್ದೈವ. ಕನ್ನಡಿಗರು ವ್ಯಾಪ್ತಿ ದೊಡ್ಡದು, ನಮ್ಮ ಸನಾತನ ಧರ್ಮೀಯರ ವ್ಯಾಪ್ತಿ ಬಹಳಷ್ಟು ದೊಡ್ಡದು. ಈ ಸಂದರ್ಭದಲ್ಲಿ ನೇರ ಮತ್ತು ಪರೋಕ್ಷವಾಗಿ ಈ ಪುಣ್ಯ ಕಾರ್ಯಕ್ಕೆ ಕೈ ಜೋಡಿಸಿದ ಎಲ್ಲ ಮಹನೀಯರಿಗೆ ನಾನು ಶ್ರದ್ಧಾಪೂರ್ವಕವಾಗಿ ಅವರಿಗೆ ನಮಸ್ಕರಿಸುತ್ತೇನೆ. ಮತ್ತು ಈ ಒಂದು ಪುಣ್ಯ ಕಾರ್ಯದಲ್ಲಿ ಅವರಿಗೆ ಕರೀಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವುದು ಅವರಲ್ಲಿ ಕ್ಷಮೆ ಕೇಳ್ತೀನಿ. ಮತ್ತು ಇದು ಕೇವಲ ಒಂದು ಲಿಂಗಾಯತ ಅಥವಾ ಬ್ರಾಹ್ಮಣ ಮಠ ಅಥವಾ ಗುಡಿ ಆಗಬಾರ್ದು. It should be a centre for Sanatana Dharma or Hinduism. ಇಲ್ಲಿ ಅನೇಕ ಚಟುವಟಿಕೆಗಳಾಗಬೇಕು. ಇಲ್ಲಿ ಹಿಂದೂ ಸ್ವಾಮೀಜಿಯವರು, ಕ್ಯಾಮಿಧಾರಿಗಳು ಬಂದು ವಸತಿ ಮಾಡಲಿಕ್ಕೆ ಎರಡು ಸ್ವಾಮೀಜಿಯವರು ಒಟ್ಟು ಇರಲಿಕ್ಕೆ ಎರಡು ಬೇರೆ ಬೇರೆ ಕೋಟಿಗಳನ್ನು ಮಾಡಿದ್ದೀವಿ. ಒಂದೇ ಸಮಯದಲ್ಲಿ ಎರಡು ಸ್ವಾಮೀಜಿ. ಕೆಲವು ಸ್ವಾಮೀಜಿಯವರು ಕೆರೆ ನೀರೇ ಬೇಕು ಅವರಿಗೆ ಸ್ನಾನಕ್ಕೆ, ಊಟಕ್ಕೆ. ಅದಕ್ಕೆ ಪುಷ್ಕರಣಿ ಅಂತ ಅದು ಕೂಡ ಮಾಡಿದ್ದೀವಿ. ಗೋಶಾಲೆಯನ್ನು ಕೂಡ ಮಾಡಿದ್ದೀವಿ. ಭಾಳ ಜನ ಹೇಳ್ತಾಯಿದ್ರು, ಭಾರಿ ವೈಬ್ರೇಷನ್ ಚೆನ್ನಾಗಿದೆ. ನಾ ಇಲ್ಲಿ ಬರ್ತಿದ್ದೇ ಇಲ್ಲ, ನಂಗೆ ಗೊತ್ತೇ ಇದ್ದಿಲ್ಲ, ಏನೋ ಹೇಳ್ತಾರೆ ಬಿಡು ನಾನು ಖುಷಿ ಮಾಡೋಕ್ಕಂತ. ನಾನು ಇಲ್ಲಿ ಎರಡು ಮೂರು ದಿವಸದಿಂದ ಇಲ್ಲಿ ಇದ್ದಿದ್ದು ಗಮನಿಸಿದಾಗ ತುಂಬ ನೆಮ್ಮದಿ ಇದೆ. ನಾನು ಭೇಟಿಯಾದವ್ರು ಹೇಳ್ತಾರೆ, ನಾನು ಹೋಗಕ್ಕೆ ಮನಸ್ಸಾಗೋದಿಲ್ಲ ರೀ ಅಂತ. ದಯವಿಟ್ಟು ಹೋಗ್ಬೇಕ್ರಿ ನೀವು, ಬಾಕಿ ಮಂದಿಗೆ ಇರಾಕಿಲ್ಲ, ಅವಕಾಶ ಇಲ್ಲ, ಬರೀ ಗೆಸ್ಟ್ ರೂಮ್ ಹತ್ತು ಇಪ್ಪತ್ತು ಅದಾವ ಅಷ್ಟೇ. ಆದ್ದರಿಂದ ಮುಂದೆ ಇದು ಜೈನ್ ಮತ್ತು ಹಿಂದೂ ಧರ್ಮದಿಂದ ಬರುವಂಥ, ಇದು ನನ್ನ ಕಲ್ಪನೆ ಮಾತ್ರ, ಆರಾಧನಾ ಟ್ರಸ್ಟಿನ ಉದ್ದೇಶ. ಇಂದಿನಿಂದ ಆರಾಧನಾ ಟ್ರಸ್ಟು ಜಗತ್ಪ್ರಸಿದ್ಧವಾದಂಥ ಶೃಂಗೇರಿ ಮಠದ ಸುಪರ್ದಿಗೆ ಟ್ರಾನ್ಸ್ಫರ್ ಆಗತ್ತೆ. ಅದಕ್ಕೆ ನಮ್ಮ ಆರಾಧನಾ ಟ್ರಸ್ಟಿನವರು, ಆಡಳಿತ ಮಂಡಳಿ ಮತ್ತು ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಮ್ಮ ಎಲ್ಲ ಸಂಬಂಧಿಕರು ಭಾಳ ಮನಃಪೂರ್ವಕವಾಗಿ ಶೃಂಗೇರಿ ಮಠಕ್ಕೆ ಈ ಕ್ಷೇತ್ರವನ್ನು, this is not a temple, this is not a ಮಠ, ಇದು ಒಂದು ತೀರ್ಥಕ್ಷೇತ್ರ. ಅದಕ್ಕೆ ನಾನು ಹನ್ನೆರಡಿಗೆ ಹೇಳ್ತಿದ್ದೆ, ಹಠ ಮಾಡಿ ಹೇಳ್ತಿದ್ದೆ, it should be on a highway, no compromise. ಬಂದು ಹೋಗೋರಿಗೆ ಸರಳ ಆಗಬೇಕು. ಭಾಳಷ್ಟು ಸ್ವಾಮೀಜಿಯವರು ನಾನು ನೋಡಿದ್ದೇನೆ, ದೂರ ದೂರ ಪ್ರಯಾಣ ಮಾಡ್ತಾರೆ. ವಿಮಾನದಲ್ಲಿ ಹೆಚ್ಚಾಗಿ ಸ್ವಾಮೀಜಿಯವರು ಪ್ರಯಾಣ ಮಾಡೋದು ಕಮ್ಮಿ, ದೂರ ದೂರ ಪ್ರಯಾಣ ಮಾಡ್ತಾರೆ. ದೂರ ದೂರ ಪ್ರಯಾಣ ಮಾಡಿದಾಗ ಅವರಿಗೆ ವಸತಿ ಮತ್ತು ಕೆಲವು ಅನೇಕ ನೇಚರ್ ಕಾಲ್ ಬಗ್ಗೆ ತುಂಬ ಕಷ್ಟದಲ್ಲಿರ್ತಾರೆ ಅವರು. ಅವರಿಗೆ ಇದು ಒಂದು ಪರಿಹಾರ ಆಗುತ್ತೆ. ಈಗಾಗಲೇ ನಮ್ಮ ಚಿತ್ರದುರ್ಗದಲ್ಲಿ ಏನಿದೆ ನಮ್ಮದು ಜಾಗ, ಸತತವಾಗಿ ನಮ್ಮ ಅದೃಷ್ಟ ಕನಿಷ್ಠ ಇಪ್ಪತ್ತೈದು ವರ್ಷದಿಂದ ಜೈನ ಮುನಿಗಳು ಏನು ನಡ್ಕೊಂಡು ಹೋಗ್ತಾರೆ, that is become a center for them to stay and have their food and take rest. ಅಲ್ಲಿ ಕೂಡ ಒಂದು ವಿಶೇಷ ಜೈನ ಮುನಿಗಳ ಸಲುವಾಗಿ ಒಂದು ವ್ಯವಸ್ಥೆಯನ್ನು ಕೂಡ ಇನ್ನೂ ಕೆಲವು ದಿನದಲ್ಲಿ ನಾವು ಮಾಡ್ತಾಯಿದ್ವಿ. ಹೀಗೆ ಅನೇಕ ವಿಷಯಗಳನ್ನು ಹಂಚಿಕೊಳ್ಳಿಕ್ಕೆ ಸಮಯದ ಅಭಾವ ಇದೆ ಮತ್ತು ತಾವು ಈ ಕಾರ್ಯದಲ್ಲಿ ತಮಗೆ ರಿಕ್ವೆಸ್ಟ್ ಮಾಡಿದಾಗ ಎಲ್ಲ ತಮ್ಮ ಕೆಲಸಗಳನ್ನು ಬದಿಗಿಟ್ಟು ಇಲ್ಲಿ ಬಂದು ದೇವರ ಅನುಗ್ರಹವನ್ನು ಪಡೆದಿದ್ದೀರಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಮತ್ತು ನಮ್ಮದು ನಿಮ್ಮದು ಆಯುಷ್ಯ ಭಾಳ ಕಮ್ಮಿ ಇದೆ. ಸಾವಿರಾರು ವರ್ಷ ಮುಂದಿನ ಪೀಳಿಗೆಗಳು ನಮ್ಮಲ್ಲಿ ಇಲ್ಲಿ ಬಂದು ದೇವರ ಸಾನ್ನಿಧ್ಯದಲ್ಲಿ ಅವರಿಗೆ ಒಳ್ಳೆಯದಾಗಲಿ. ನಾವು ಹಿಂದೂಗಳು ಒಂದು ಅನ್ನೋದು ಭಾವನೆ ನಮ್ಮಲ್ಲಿ ಮೂಡಲಿ.
ಸಾಮಾನ್ಯವಾಗಿ ನಾನು ಹೇಳ್ತಾ ಇರ್ತೇನೆ, intercaste marriage is the best solution. ಮುಂದಿನ ಉತ್ತಮ ಪೀಳಿಗೆಯ ನಿರ್ಮಾಣಕ್ಕೆ, ಸದೃಢವಾದಂಥ ಪೀಳಿಗೆಯ ನಿರ್ಮಾಣಕ್ಕೆ, ಆರೋಗ್ಯಪೂರ್ವವಾದಂಥ ಉತ್ತಮ ಪೀಳಿ ನಮ್ಮದು ನಿರ್ಮಾಣ ಆಗಬೇಕಂದ್ರೆ ನಾವು ಸ್ವಲ್ಪ ಓಪನ್ ಮೈಂಡ್ ಆಗಬೇಕು. ಅದಕ್ಕೆ ವಿಶೇಷವಾಗಿ ಅಂತಾರಾಷ್ಟ್ರ ಅಂತರ ಜಾತೀಯ ಮದುವೆಗಳು ಈಗಂತೂ ಜೈನ್ ಮತ್ತು ಹಿಂದೂಗಳಲ್ಲಿ ಭಾಳಷ್ಟು ಆಗ್ತಾಯಿದ್ದಾವೆ. ನಮ್ಮ ಹಿರಿಯರ್ನಲ್ಲಿ ನೂರಾರು ಆಗ್ಯದ, ಅವ್ರಿಗೆ ಬಕ್ಷೀಸ್ ಕೊಡ್ತೀವಿ ನಾವು. ಅದಕ್ಕೆ ಆ ರೀತಿ ಆದರೆ ನಾ ಬ್ರಾಹ್ಮಣ, ನೀನು ಈ ಲಿಂಗಾಯತ, ನೀನು ಕುರುಬ ಅನ್ನೋದು ಒಂದು ಹೋಗಿ ನಾವೆಲ್ಲ ಒಂದು ಅನ್ನೋದು ಸನಾತನ ಧರ್ಮ ಹೆಚ್ಚು ಆರೋಗ್ಯಪೂರ್ಣವಾಗಿ ಗಟ್ಟಿಯಾಗತ್ತೆ. ಇತ್ತಿತ್ತಲಾಗಿ ನನಗೆ ಬರುವ ನೂರು ಮದುವೆ ಕಾರ್ಡ್ನಲ್ಲಿ ಹತ್ತು ಮದುವೆ ಕಾರ್ಡು ಅಂತರ್ಜಾತಿ ಇರುತ್ತೆ. ನಾನು ಡಿಟೇಲಾಗಿ ಕೇಳಿದಾಗ ಹುಡುಗಿ ಏನು ಮಾಡ್ತಾಳೆ, ಹುಡುಗ ಏನು ಮಾಡ್ತಾನೆ ಅಂತ ಕೇಳಿದ್ರೆ ಕೆಲವು ಸನಾತನ ಧರ್ಮದ ಚಟುವಟಿಕೆಗಳು ನಿರಂತರವಾಗಿ ಈ ಸ್ಥಾನದಲ್ಲಿ ಜರುಗುತ್ತೆ ಅನ್ನೋ ಆಶೆ ಇಲ್ಲಿ ಕುಂತೋರಿಗೆ ಮಾತ್ರ ಅಲ್ಲ, ಕೋಟ್ಯಾಂತರ ಜನರಲ್ಲಿದೆ. ಅದನ್ನು ನಾವು ಅದರಲ್ಲಿ ಕೂಡ ನಾವು ಭಾಗಿಯಾಗಿ ಪುಣ್ಯವಂತರಾಗೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಪೂಜ್ಯ ಶ್ರೀಗಳ ಪಾದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಹೇಳುತ್ತಾ ನನ್ನ ಮಾತುಗಳ ವಿರಾಮ ಕೊಡ್ತೀನಿ.
ಪೂರ್ಣಶಕ್ತೇರಂಶೇ ಕಿಯತ್ಯಪಿ ನಿವಿಷ್ಟಮಮುಂ ಪ್ರಪಂಚಂ ತಸ್ಮೈ ತಮಾಲರುಚಿಭಾಸುರಕಂಧರಾಯ ನಾರಾಯಣೀ ಸಹಚರಾಯ ನಮಃ ಶಿವಾಯ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಈ ಸುಂದರವಾದಂತಹ ಶಿಲಾಮಯ ದೇವಸ್ಥಾನದಲ್ಲಿ ಭಗವಂತನ ಕುಂಭಾಭಿಷೇಕ ಮಹೋತ್ಸವವನ್ನು ನೆರವೇರಿಸಿದ್ದೇವೆ. ಈಶ್ವರನ, ಅಮ್ಮನವರ, ಗಣಪತಿ ಮತ್ತು ಶನೈಶ್ಚರ ಇತ್ಯಾದಿ ಪರಿವಾರ ದೇವತೆಗಳ ಕುಂಭಾಭಿಷೇಕವನ್ನು ಸಹ ನೆರವೇರಿಸಿ ದೇವರ ಸನ್ನಿಧಿಯಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದೇವಸ್ಥಾನಗಳಿಗೆ ಅಪಾರವಾದಂತಹ ಒಂದು ವೈಶಿಷ್ಟ್ಯ ಇದೆ. ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿ ಅದರಲ್ಲೂ ಶಾಸ್ತ್ರೋಕ್ತವಾದಂತಹ ವಿಧಾನದಲ್ಲಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿ ಆ ದೇವಸ್ಥಾನಗಳಲ್ಲಿ ಶಾಸ್ತ್ರೋಕ್ತ ವಿಧಾನದಂತೆ ದೇವರ ಪ್ರತಿಷ್ಠಾಪನೆ, ಕುಂಭಾಭಿಷೇಕಗಳನ್ನು ನೆರವೇರಿಸಿದಾಗ ದೇವರ ಒಂದು ವಿಶೇಷವಾದಂತಹ ಸಾನ್ನಿಧ್ಯವು ಅಲ್ಲಿ ಉಂಟಾಗಿ ತದನಂತರ ನಾವು ಮಾಡುವಂತಹ ಎಲ್ಲ ವಿಧವಾದಂತಹ ಪೂಜೆ ಆರಾಧನೆಗಳನ್ನು ಭಗವಂತ ವಿಶೇಷವಾಗಿ ಸ್ವೀಕರಿಸಿ ಅನುಗ್ರಹ ಮಾಡ್ತಾನೆ ಎಂಬತಕ್ಕಂತಹ ಒಂದು ವಿಷಯ. ಇದು ಕೇವಲ ಬಾಯಲ್ಲಿ ಮಾತ್ರ ಹೇಳುವಂತಹ ವಿಷಯವಲ್ಲ, ಬಾಯಲ್ಲಿ ಹೇಳುವಂತಹ ವಿಷಯವೋ ಅಥವಾ ಬರೀ ಪುಸ್ತಕಗಳಲ್ಲಿ ಮಾತ್ರ ಇರುವಂತಹ ವಿಷಯವೋ ಅಲ್ಲ, ಎಷ್ಟೋ ಜನರ ಅನುಭವದಲ್ಲಿರ್ತಕ್ಕಂತಹ ಒಂದು ವಿಷಯ. ಒಂದು ದೇವಸ್ಥಾನದಲ್ಲಿ ದೇವರ ಒಂದು ಸಾನ್ನಿಧ್ಯ, ಆ ದೇವರ ಸಾನ್ನಿಧ್ಯದಿಂದ ಆಗಿರುವಂತಹ ಅನುಗ್ರಹ, ಭಕ್ತರಿಗಾಗಿರ್ತಕ್ಕಂತಹ ಅನುಗ್ರಹ, ಈ ಎಲ್ಲ ವಿಷಯಗಳನ್ನು ಎಷ್ಟೋ ಜನರು ಎಷ್ಟೋ ಸಲ ಅನುಭವಿಸಿರತಕ್ಕಂತಹ ಒಂದು ವಿಷಯ. ಒಂದು ವಿಷಯ ನಮ್ಮ ಅನುಭವಕ್ಕೆ ಬಂದ ನಂತರ ಇನ್ನು ಪುನಃ ಅದನ್ನು ನಾವು ಅಲ್ಲಗಳೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂತಹ ಒಂದು ಪರಂಪರೆ ದೇವಸ್ಥಾನಗಳಲ್ಲಿ, ಅಂತಹ ಒಂದು ಪರಂಪರೆ ನಮ್ಮ ಸನಾತನ ಧರ್ಮ ಪರಂಪರೆ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ದೇವರ ಆರಾಧನೆಯನ್ನು ಮಾಡುವಂತಹ ಒಂದು ಪರಂಪರೆ ನಮ್ಮ ಪರಂಪರೆಯಾಗಿದೆ. ಅದರಂತೆ ಇಲ್ಲಿ ಈಶ್ವರನ ಒಂದು ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಮಹೋತ್ಸವವು ಇವತ್ತಿನ ದಿವಸ ಆಗಿದೆ. ಇಲ್ಲಿ ಈ ಒಂದು ದೇವಸ್ಥಾನವನ್ನು ಅತ್ಯಂತ ಪರಿಷ್ಕೃತವಾಗಿ ನಿನ್ನೆ ನಾವು ಬರುವಾಗಲೇ ಒಂದೊಂದಾಗಿ ಹೇಳ್ತಾ ಇದ್ದರು ವಿಜಯ ಸಂಕೇಶ್ವರವರು ಮತ್ತು ಆನಂದ ಸಂಕೇಶ್ವರವರು. ಅವರಿಬ್ಬರು ಹೇಳ್ತಾ ಇದ್ದರು ಇಲ್ಲಿ ಏನೇನು ಮಾಡಿಸಿದ್ದಾರೆ, ಯಾವ ಯಾವ ರೀತಿಯಾಗಿ ಒಂದೊಂದನ್ನು ಮಾಡಿದ್ದಾರೆ ಅನ್ನೋದನ್ನೆಲ್ಲ ಹೇಳಿದರು, ತೋರಿಸ್ತಾ ಇದ್ದರು. ಅವರು ಅತ್ಯಂತ ಶ್ರದ್ಧೆಯಿಂದ ಪರಿಪೂರ್ಣವಾದಂತಹ ಮನಸ್ಸನ್ನು ಇಲ್ಲಿಟ್ಟು ಈ ದೇವಸ್ಥಾನದ ನಿರ್ಮಾಣ ಕಾರ್ಯವನ್ನು ಮಾಡಿಸಿದ್ದಾರೆ. ಪ್ರತಿಯೊಂದು ಇಲ್ಲಿ ದೇವರಿಗೆ ಏನು ಬೇಕಾಗಿದೆ ಮತ್ತು ಭಕ್ತರಿಗೆ ಏನು ಬೇಕಾಗಿದೆ, ಈ ಎರಡನ್ನೂ ಸಹ ಪೂರ್ತಿ ಒಂದೊಂದನ್ನು ಆದಷ್ಟು ಚೆನ್ನಾಗಿ ವಿಚಾರ ಮಾಡಿ ಈ ರೀತಿಯಾಗಿ ಒಂದು ಸುಂದರವಾದಂತಹ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಇಲ್ಲಿ ದೇವರ ಪ್ರತಿಷ್ಠಾಪನೆ ಇವತ್ತಿನ ದಿವಸ, ಕುಂಭಾಭಿಷೇಕ ಇವತ್ತಿನ ದಿವಸ ಆಗಿದೆ. ವಿಶೇಷವಾಗಿ ಈಶ್ವರನ ಆರಾಧನೆಯನ್ನು, ಶಿವನ ಆರಾಧನೆಯನ್ನು ಪರಂಪರೆಯಾಗಿ ಅನೇಕ ಹೆಸರುಗಳಲ್ಲಿ ಆ ಪರಮೇಶ್ವರನ ಆರಾಧನೆಯನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಈ ದೇವಸ್ಥಾನದಲ್ಲಿರ್ತಕ್ಕಂತಹ ಈಶ್ವರನಿಗೆ, ನಮ್ಮ ದೇಶದಲ್ಲಿ ಅನೇಕ ಕಡೆಗಳಲ್ಲಿ ಅನೇಕ ಶಿವಾಲಯಗಳು ಇವೆ, ಕ್ಷೇತ್ರಗಳು ಇವೆ. ಒಂದೊಂದು ಕ್ಷೇತ್ರದಲ್ಲೂ ಈಶ್ವರನಿಗೆ ಒಂದೊಂದು ಹೆಸರಿದೆ. ಆಯಾ ಹೆಸರುಗಳಲ್ಲಿ ಈಶ್ವರನ ಆರಾಧನೆಯನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಇಲ್ಲಿರತಕ್ಕಂತಹ ಈ ಕ್ಷೇತ್ರದಲ್ಲಿ ಇರುವ ದೇವರಿಗೆ ಒಂದು ಹೆಸರನ್ನು ಸೂಚಿಸಬೇಕು ಎಂಬುದಾಗಿ ನಮ್ಮ ಹತ್ರ ಕೇಳಿದರು. ಆಗ ನಾವು ಅದಕ್ಕೆ ಈಶ್ವರನಿಗೆ ಇಲ್ಲಿ ಆನಂದೇಶ್ವರ ಸ್ವಾಮಿ ಎಂಬತಕ್ಕಂತಹ ಒಂದು ಹೆಸರನ್ನು ಇಟ್ಟಿದ್ದೇವೆ. ಈ ಹೆಸರಿನ ಒಂದು ತಾತ್ಪರ್ಯ ಏನು, ಯಾಕೆ ಈ ಹೆಸರನ್ನು ಇಟ್ಟಿದ್ದೇವೆ ಅಂತ ಕೇಳಿದರೆ, ಈ ಪ್ರಪಂಚದಲ್ಲಿ ಎಲ್ಲರಿಗೂ ಬೇಕಾಗಿರತಕ್ಕಂತಹದ್ದು ಆನಂದ. ಆನಂದ ಎಂಬತಕ್ಕಂತಹ ವಸ್ತುಗ ಪದಾರ್ಥಕ್ಕಾಗಿಯೇ ಈ ಪ್ರಪಂಚದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನು ಶ್ರಮಿಸುವುದು. ನಾನು ಆನಂದವಾಗಿರಬೇಕು, ನಾನು ಸುಖವಾಗಿರಬೇಕು ಅನ್ನುವಂತಹ ಒಂದು ಭಾವನೆ ಪ್ರತಿಯೊಬ್ಬ ಮನುಷ್ಯನಿಗೂ ಇದ್ದೇ ಇರುತ್ತೆ. ಈ ರೀತಿಯಂತಹ ಒಂದು ಭಾವನೆ ಇರಲಿಕ್ಕೆ ಅವನೇನು ತುಂಬ ಓದ್ದವನಾಗಿರಬೇಕು ಅಂತೇನಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನಿಂದ ಹಿಡಿದು ಎಲ್ಲರಿಗೂ ಇರುವಂತಹ ಒಂದು ಆಸೆ, ನಾನು ಸುಖವಾಗಿರಬೇಕು, ನನಗೆ ದುಃಖ ಎಂಬುದು ಬರಬಾರದು ಅನ್ನುವಂತಹ ಒಂದು ಯೋಚನೆ ಪ್ರತಿಯೊಬ್ಬ ಮನುಷ್ಯನಿಗೂ ಇದೆ. ಏನೇ ಮಾಡಿದರೂ ಅದಕ್ಕೋಸ್ಕರವೇ. ಹಾಗಾಗಿ ಅಂತಹ ಒಂದು ಆನಂದವನ್ನು ನಮಗೆ ಕೊಡುವಂಥವನು ಯಾರು ಅಂತಂದರೆ ಭಗವಂತ. ಹಾಗಾಗಿ ಅಂತ ಆ ಈಶ್ವರನಿಗೆ ಆನಂದೇಶ್ವರ ಅನ್ನುವಂತಹ ಒಂದು ನಾಮಧೇಯವನ್ನು ಇಡಲಾಗಿದೆ. ಹಾಗಾಗಿ ನಾವು ಆ ಈಶ್ವರನನ್ನು ಆನಂದೇಶ್ವರ ಅನ್ನುವಂತಹ ಹೆಸರಿನಿಂದ ಇಲ್ಲಿ ಬಂದು ದೇವರ ಪ್ರಾರ್ಥನೆ ಮಾಡಿ ಪೂಜೆ ಮಾಡಬೇಕು. ಉಪನಿಷತ್ತುಗಳಲ್ಲಿ ಪರಮಾತ್ಮನ ಬಗ್ಗೆ ಹೇಳುವಾಗ ಒಂದು ಮಾತು ಹೇಳ್ತಾರೆ, ಏತಸ್ಯೈವ ಆನಂದಸ್ಯ ಅನ್ಯಾನಿ ಭೂತಾನಿ ಮಾತ್ರಾಂ ಉಪಜೀವಂತಿ ಅಂತ ಒಂದು ಮಾತಿದೆ ಉಪನಿಷತ್ತುಗಳಲ್ಲಿ. ಇದರ ಅರ್ಥ ಏನು ಅಂತ ಕೇಳಿದರೆ, ಪರಮಾತ್ಮ ಸಚ್ಚಿದಾನಂದ ಸ್ವರೂಪಿ ಅಂತ ನಾವು ಹೇಳ್ತೀವಿ. ಪರಮಾತ್ಮನ ಬಗ್ಗೆ ಈ ಶಬ್ದವನ್ನು ತುಂಬ ಜನ ಕೇಳಿರ್ತೀರಿ, ಸಚ್ಚಿದಾನಂದ ಅನ್ನುವಂತಹ ಶಬ್ದವನ್ನು ತುಂಬ ಜನ ಕೇಳ್ತಾರೆ, ಕೇಳಿರ್ತಾರೆ. ಅಲ್ಲಿ ಸತ್ ಅಂತ ಒಂದು ಅಂಶ, ಚಿತ್ ಅಂತ ಒಂದು ಅಂಶ, ಆನಂದ ಅಂತ ಒಂದು ಅಂಶ, ಈ ಮೂರನ್ನು ಸೇರಿಸಿ ಸಚ್ಚಿದಾನಂದ, ಅದನ್ನೇ ಸಚ್ಚಿದಾನಂದ ಅಂತ ನಾವು ಹೇಳ್ತೀವಿ. ಅಂದರೆ ಏನು? ಈ ಇಡೀ ಜಗತ್, ಸತ್ ಅಂತಂದ್ರೇನು? ಅಸ್ತಿತ್ವ. ಇಡೀ ಜಗತ್ತಿನ ಒಂದು ಅಸ್ತಿತ್ವ ಅನ್ನೋದು ಈಶ್ವರನ ಅಧೀನ. ಆದ್ದರಿಂದ ಆ ಈಶ್ವರನಲ್ಲಿರ್ತಕ್ಕಂತಹ ಅಸ್ತಿತ್ವವನ್ನೇ ನಾವು ಈ ಪ್ರಪಂಚದಲ್ಲಿ ಕಾಣ್ತಾ ಇದ್ದೇವೆ. ಆದ್ದರಿಂದ ನಿಜವಾದಂತಹ ಒಂದು ಅಸ್ತಿತ್ವ ಈ ಪ್ರಪಂಚಕ್ಕೆ ಯಾರದು ಅಂತಂದರೆ ಆ ಈಶ್ವರನ ಒಂದು ಅಸ್ತಿತ್ವ. ಈಶ್ವರನ ಅಸ್ತಿತ್ವದಿಂದಲೇ ಈ ಪ್ರಪಂಚಕ್ಕೆ ಒಂದು ಅಸ್ತಿತ್ವ ಅನ್ನುವುದು ಬಂದಿದೆ. ಹಾಗಾಗಿ ಅಂತಹ ಅಸ್ತಿತ್ವವನ್ನು ಉಳ್ಳವನಾದ್ದರಿಂದ ಈಶ್ವರನನ್ನು ಸತ್ ಅಂತ ಅನ್ನುವ ಶಬ್ದದಿಂದ ನಾವು ಹೇಳ್ತೀವಿ. ಹಾಗೆ ಚಿತ್ ಅನ್ನುವಂತಹ ಶಬ್ದಕ್ಕರ್ಥ ಏನು ಅಂದರೆ ಚೈತನ್ಯ.
ಈ ಪ್ರಪಂಚದಲ್ಲಿ ಎಲ್ಲ ಎಲ್ಲರಲ್ಲೂ ಒಂದು ಚೈತನ್ಯವು ವಿಶೇಷವಾಗಿ ಉಂಟಾಗಬೇಕು, ಜಾಗೃತವಾಗಬೇಕು ಅಂತಂದರೆ ಅದಕ್ಕೆ ಆ ಈಶ್ವರನ ಅನುಗ್ರಹ ಅನ್ನೋದು ನಮಗೆ ಅತ್ಯಂತ ಅವಶ್ಯಕ. ಅಂತಹ ಒಂದು ಚೈತನ್ಯವನ್ನು ನಮಗೆ ಕೊಟ್ಟು ನಮ್ಮಿಂದ ಎಲ್ಲ ಕೆಲಸಗಳನ್ನು ಸಹ ಮಾಡಿಸುವವನು ಆ ಪರಮೇಶ್ವರ. ಆದ್ದರಿಂದ ಆ ಚಿತ್ ಅನ್ನುವಂತಹ ಒಂದು ಮಾತನ್ನು ಉಪನಿಷತ್ತು ಹೇಳಿದೆ. ಹಾಗೂ ಆನಂದ.